ಅವ್ರನ್ನ ಅವ್ರು ಸರ್ವನಾಶ ಮಾಡಬೇಕು. ಸೈನಿಕರು ನುಗ್ಗಿ ಸರ್ವನಾಶ ಮಾಡ್ಬೇಕು ಅವ್ರನ್ನ. ಅವ್ರನ್ನ ಬಿಡ್ಕೂಡ್ದು. ನಮ್ಮ ದೇಶ ಧೈರ್ಯವಾಗಿ ಇದ್ರ ನಿಂತು ಮಾತಾಡಬೇಕು. ನಮ್ಮ ದೇಶ ಹೋಗ್ಬೇಕು, ನುಗ್ಗಬೇಕು. ಸೈನಿಕರು ನುಗ್ಗಿ ಸೈನಿಕರು ಬಲ ಕೊಟ್ಟು ಒಡೆದು ಬಿಸಾಕ್ಬೇಕು, ಬೇರೆ ಮುಂದೆ ಕಿತ್ತಾಕ್ಬೇಕು ಅವ್ರನ್ನ.
ಈಗ 26 ಜನನ್ನ ಹಿಂದೂಗಳು,
ಉಂಕಂಡ್ರಪ್ಪ, ಅವ್ರನ್ನ ಬಿಡು. ಹ್ಞೂ, ಇನ್ನು ಮುಂದೆ ಹಿಂಗೆ ಆಗ್ಬಿಡುತ್ತೆ ಮೇಲೆ ಇವತ್ತು ಬಿಡ್ಕೂಡ್ದು, ಒಡೆದು ಬಿಸಾಕ್ಬಿಡ್ಕು. ಎಲ್ಲಾರ ಸಿಕ್ಕಾಳು ಮರದಡ ಅದಕ್ಕೊಂಡಿರ್ಲಿ, ಸೈನಿಕರು ನೋಡ್ಕೊಂಡು ಕಾದು ಹಿಡಿದು ಹೊಡಿಬೇಕು.
ಈಗ 26 ಜನನ್ನ ಹಿಂದೂಗಳು ಅಂತ ಕೇಳಿ ಹೊಡೆದ್ರು.
ನೋಡಪ್ಪ.
ಮೋದಿ ಅವ್ರಿಗೆ ಏನ್ ಹೇಳಕ್ ಹೇಳ್ತೀರಿ ಈಗ?
ಹ್ಞೂ, ಇಂದು ನೋಡು, ಈ ಥರ ಮಾಡ್ಯಾರಲ್ಲ, ನಾವು ಒಟ್ಟಿರಲ್ವಾ ನಮ್ಮ ದೇಶದವ್ರಿಗೆ? ಹ್ಞೂ, ಅವರು ಮಾಡ್ರೇನು ನಮ್ಮ ಮಾಡ್ರೇನು, ಎಲ್ಲ ಒಗ್ಗಟ್ಟಾಗಿ ಏರಿ ಹೊಡಿಬೇಕು. ಹೇಳ್ಬೇಕು ಸೈನಿಕರಿಗೆ, ಬಲ ಅವ್ರಿಗೆ ಬಲ ಕೊಡಬೇಕು. ಹ್ಞೂ, ಆಯುಧಗಳು ಒಳ್ಳೊಳ್ಳೆ ಕೊಟ್ಟು ಕೊಟ್ಟು ಮನಗಿಸ್ಬೇಕು, ಮನೆ ನುಗ್ಗಿ ಹೊಡಿಬೇಕು. ಹ್ಞೂ.
ಮೋದಿ.